ಅಂಜಿಕೆ ಇವಾಗ ಬಿಟ್ರೆ ಏನದ, ಈ ಹೊಳೆಯಲ್ಲೂ ಕೂಡ ಏನದ ದೇವರಾಜ ಮೀನು ಹಿಡಿಯಲು ಏನು ಹಿಂದೆ ಮುಂದೆ ನೋಡಮ್ಮ.
ಮೊಸಳೆ ಆದ್ರಾಗ.
ಹಾವು ಮತ್ತೆ ಹೊಳೆ ಅದ ಮತ್ತೆ ಇರ್ಬೋದು, ಹೇಳಕ್ಕಾಗಲ್ಲ.
ಅಲ್ಲಿ ಹಾಕಿರ್ಬೋದು.
ಇಲ್ಲ ಕ್ಯಾರ. ಓ, ಪ್ರಾದೇಶಿಕ ಅರಣ್ಯ ವಲಯ ಯಾದಗಿರಿ, ಯಾದಗಿರಿ ವಿಭಾಗ. ಇದ್ರ ಒಳಗೆ ಮೊಸಳೆ ಇರ್ಬೋದು ಅಂತ ಹಾಕಿದಾರೆ ಸ್ನೇಹಿತರೆ. ಇದನ್ನ ಏನಿದೆ ದೇವರಾಜ ನೋಡಿದಾನ. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ? ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ನಾನು ದೇವರಾಜ ಏನಿದೆ ಯಾದಗಿರಿಯ ಒಂದು ಭೀಮಾ ನದಿ ನೋಡಲು ಹೊಂಟಿದ್ದೀವಿ. ಅಲ್ಲಿ ಹಳೆ ಬ್ರಿಡ್ಜು ಹಾಗೆ ಹೊಸ ಬ್ರಿಡ್ಜ್ ಹೇಗಿದೆ ಅನ್ನೋದನ್ನ ನೋಡೋಣ. ಹಾಗೆ ಯಾದಗಿರಿಯಲ್ಲಿ ಸ್ವಲ್ಪ ಅಂಗಡಿಯಲ್ಲಿ ಮಾಲ್ ಕಲಸಾಗಿದೆ, ಹಂಗೆ ಆ ಬ್ರಿಡ್ಜ್ಗಳನ್ನ ನೋಡ್ಕೊಂಡು ಹಂಗೆ ಸುತ್ತಾಡ್ಬಿಟ್ಟು ಆ ಯಾದಗಿರಿಯಿಂದ ಅಂಗಡಿಗೆ ಮಾಲ್ನ ತಗೊಂಡ್ ಬರೋಣ ಅಂತ ಅಂದ್ಕೊಂಡಿದ್ವಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನ್ ನೋಡಿದೆ ಎಣ್ಣೆ ಎಷ್ಟಾದಂತ?
ನೋಡ್ದೆ.
ಹೌದಾ? ಯಾದಗಿರಿವರೆಗೆ ಏನಿದೆ ಪೆಟ್ರೋಲ್ ಆಗುತ್ತೆ, ಅಲ್ಲಿವರೆಗೂ ಹೋಗುತ್ತೆ. ಆ ಯಾದಗಿರಿಯಲ್ಲಿ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಹೋಗೋದು. ಟ್ರೈಪಾಡ್ ತಗೋ, ಹಿಂಗೆ ಕೈಯಾಗ ಹಿಡ್ಕ. ಸ್ನೇಹಿತರೆ, ಇವಾಗ ಸಿಕ್ಕಿದೆ ನೋಡ್ರಿ.
ನಾವಿವಾಗ ನಮ್ಮ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂತೀವಿ.
ಸ್ನೇಹಿತರೆ, ಇಲ್ಲಿ ಬಾಚ್ವಾರ ನಮ್ಮ ಫಾಲೋವರ್ಸ್ ಏನಿದಾರೆ ಸಿಕ್ಕಿದ್ದಾರೆ. ದೇವರಾಜಾಗ ನಮಗೆ ಮಾತಾಡ್ತಾರೆ. ಯಾವ್ರು ಬಾಚ್ವಾರ? ನಮ್ಮ ಕಾಮಿಡಿ ವಿಡಿಯೋಸ್ ರೀಲ್ಸ್ ನೋಡ್ತಾರಂತೆ, ಭಾಳ ಖುಷಿ ಆಯ್ತು. ರಸ್ತೆಯಲ್ಲಿ ಹೊಂಟಿದ್ವಲ್ಲ, ಅಣ್ಣವ್ರು ಸಿಕ್ಕರು, ಹಂಗೆ ಮಾತಾಡಿದ್ವಿ.
ನಾವ್ ಯಾದಗಿರಿಗೆ ಈ ಕಡೆಗೆ ಹೋಗ್ತೀವಿ. ಇದು ಒಳದಾರಿ. ಯಾದಗಿರಿಯ ಜಿಲ್ಲಾ ಕೋರ್ಟ್ ಬಲ್ಲಿ ಹೊಂಟಿದೀವಿ. ಇದ್ರ ಅಚ್ಚಕ್ಕ ವಿಧಾನಸೌಧ ಇದೆ.
ಸ್ನೇಹಿತರೆ, ಇವಾಗ ನಾವು ಯಾದಗಿರಿಯ ಮಿನಿ ವಿಧಾನಸೌಧ ಹತ್ರ ಇದ್ವಿ. ಅಪೋಸಿಟ್ ಏನಿದೆ ಈ ಕಡೆ ಇದೆ. ನಾವು ಸ್ವಲ್ಪ ಇವಾಗ ಸ್ವಲ್ಪ ನೀರು ಏನಾದರೂ ತಿನ್ನೋದಕ್ಕೆ ತಗೊಳ್ಬೇಕಂತ ಇಲ್ಲಿ ಬೇಕ್ರಿ ಹತ್ರ ಇದ್ದೀವಿ. ಮಾಸ್ಕ್ ಯಾಕೆ ಕಟ್ಕೊಂಡಿದ್ದೇನೆ ಅಂತಂದ್ರೆ ಜಾಸ್ತಿ ಜನ ಇಲ್ಲೆಲ್ಲ ಗುರುತಿಡಿತಾ ಇದಾರೆ, ನಾವು ಮುಂದೆ ಹೋಗಕ್ ಆಗ್ತಾ ಇಲ್ಲ ಅದ್ರ.
ಇವಾಗ ಅಪ್ಪ ನೀರು ಕುಡಿಯೋಕ್ ಕುಂತಿದ್ದಾರೆ.
ನಾವೀಗ ಸ್ವಲ್ಪ ಯಾದಗಿರಿಯಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಏನಿದೆ, ಇವಾಗ ಯಾದಗಿರಿ ಒಂದು ರೈಲ್ವೆ ಸ್ಟೇಷನ್ ಇದೆಲ್ಲ, ಈ ಒಂದು ರೈಲ್ವೆ ಹಳಿ ಹತ್ರ ಸ್ವಲ್ಪ ನಿಂತ್ಕೊಂಡಿದ್ವಿ. ಇಲ್ಲಿ ತುಂಬಾ ಚೆನ್ನಾಗಿ ಒಂದು ಲೊಕೇಶನ್ ಇದೆ.
ಈಗ ಯಾದಗಿರಿಯ ಹೊಳೆ ಬ್ರಿಡ್ಜ್ ಮೇಲೆ ಇದ್ವಿ ನೋಡಿ. ಪಾಠ ಕೆತ್ತಿದ್ದಾರೆ.
ಸ್ನೇಹಿತರೆ, ಈಗ ಫೈನಲ್ ಆಗಿ ನಾವು ಯಾದಗಿರಿಗೆ ಹೊಸ ಬ್ರಿಡ್ಜಿಗೆ ಬಂದಿದೀವಿ. ಹಳಿ ಬ್ರಿಡ್ಜ್ ಏನಿದೆ ಅಲ್ಲಿದೆ ನೋಡಿ, ಅಲ್ಲಿ ಕೂಡ ಇವಾಗ ನಾವು ಹೋಗ್ತೀವಿ. ಇದನ್ನ ನೋಡ್ಕೊಂಡ್ಬಿಟ್ಟು ಇದು ಪೂರ್ತಿಯಾಗಿ ಕೆಳಗಡೆ ಇಳಿದ್ಬಿಟ್ಟು ನೋಡೋಣ. ನೀರು ಕೂಡ ಸಖತ್ತಾಗಿ ಜಾಸ್ತಿನೇ ಇದೆ ಇವತ್ತು. ಬಂದಿರೋದಕ್ಕೆ, ನೋಡೋಕ್ ಬಂದಿರೋದಕ್ಕೆ ತುಂಬಾ ಚೆನ್ನಾಗೈತೆ. ಏನಿದೆ ಈ ಕಡೆ ಕೂಡ ನೋಡಿ, ಈ ಕಡೆ ಕೂಡ ನೀರು ಸ್ಟಾಕ್ ಇದೆ. ಬನ್ನಿ, ಈ ಒಂದು ಬ್ರಿಡ್ಜ್ ಹೇಗಿದೆ, ನೀರು ಎಷ್ಟಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಸ್ವಲ್ಪ ತೋರಿಸುವ ಪ್ರಯತ್ನ ಮಾಡ್ತೀವಿ. ಯಾವಾಗ?
ಅವಾಗ ಇಲ್ಲಪ್ಪರ್ ಕುಂತಿದ್ಯಲ್ಲ ಬಂದಿದ್ದು.
ಹಾ, ಇದು ಯಾದಗಿರಿಯ ಭೀಮಾ ನದಿಯ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜು. ನೀರು ನೋಡಿ.
ಅಲ್ಲಿ ಅಂಟದಪ್ಪ ಅಲ್ಲಿ.
ಏನ್?
ನೀರ್ಗ ಯಾಕೆ ಕುಂತದಲ್ಲ.
ಅಲ್ಲಲ್ಲ?
ಹಾ.
ಹಾ, ಒಂದೆರಡು ಜಾಗದಾಗ ಎಳ್ಕಲಕತ್ತದ ಅಷ್ಟು ನೀರು. ಆ ಕಡ್ಲಿಂದ ಚೊಲೋ ಕಾಣಿಸ್ತದ ಅನ್ನತ್ತೆ ಆಚೆ ಕೆಳಗ್ಲಿಂದ.
ಹಾ, ಮಸ್ತ್ ನೀರು ಹೆಂಗ್ ಸ್ಟಾಕ್ ಆಗಿಡ್ಕಂತ.
ಇಲ್ಲಿ ಕಟ್ಟಿರಲ್ಲ ಬ್ರಿಡ್ಜ್.
ಇಷ್ಟು ಒಂದೇ ಇಲ್ಲಿ ಒಂದೇ ಲೆವೆಲ್ ಕೆಳಗೆ ಹೋಗ್ತದಲ್ಲ.
ಒಂದೇ ಲೆವೆಲ್ ಅಂದ್ರ ಇದು ಟ್ಯೂಬ್ ಲೆವೆಲ್ ಇದ್ದಂಗ. ಇಲ್ಲಿ ಎಷ್ಟ ಹೈಟ್ ನಿಂದಿರ್ತದ, ಇದು ಎಲ್ಲಿಗೆ ಅಲ್ಲಿಂದ ಎಂಡ್ ಆಗ್ತದ ಅಲ್ಲಿವರೆಗೆ ಒಂದೇ ಲೆವೆಲ್ ಇರ್ತದ. ನೀರಿಗೆ ಮ್ಯಾಗ ತೆಳಕ್ ನಿಂದ್ರಕ್ಕಿಲ್ಲಲ್ಲ. ಆ ಸ್ನೇಹಿತರೆ, ಇಲ್ಲೊಬ್ರು ಫಾಲೋವರ್ ಸಿಕ್ಕಿದ್ದಾರೆ. ಇಲ್ಲಿ ಭೀಮಾ ನದಿ ಹತ್ರ ಯಾದಗಿರಿಯಲ್ಲಿ ಇದ್ದೀವಲ್ಲ, ಇಲ್ಲ ನೋಡ್ತಾ ಇದೀವಿ ಲೊಕೇಶನ್. ಹಾಗೆ ಅಣ್ಣವ್ರು ಸಿಕ್ಕಿದ್ದಾರೆ. ನಮ್ಮ ಫಾಲೋವರ್ಸ್ ಕಾಮಿಡಿ ವಿಡಿಯೋಸ್ ರೀಲ್ಸ್ ನೋಡ್ತಾರಂತ. ಸ್ನೇಹಿತರೆ, ಇಲ್ಲಿ ಗಾಡಿನ ನಿಲ್ಸಿದೀವಿ, ಹಿಂಗೆ ನೋಡ್ತೀವಿ ಹೆಂಗಿದೆ ಅಂತ. ಓ, ಏನ್ ಖತರ್ನಾಕ್ಲಿ ಈಗ.
ನನಗ್ ನೋಡಿದ್ರೆ ನನ್ನನ್ನೇ ಹೇಳಕ್ ಕುಂತದ ಮಗ ಕುಂತದ.
ಅದ ಅವು ಅಷ್ಟು ಡೇಂಜರ್ ಅದಲ್ಲ.
ಹಾ. ಹಾ, ಹಿಂಗ ತುಡಿ ಕೇಸಿ ನಿಂಗ ಬಂದು ಎಳ್ಕೊಂಡ್ ಹೊಂಟದ ಮಂಗೆ.
ಹಿಂಗ್ ತಿರುಗಿ ಅದ್ರ ಮನುಷ್ಯ ಬಿದ್ರೆ ಏನಾತು?
ಹಾ. ಓದ್ತಾನ ಮಾರಿಗೆ.
ಯಾಕಡೆ ಮಾರಿ?
ಈ ಬೆಂಗಳೂರು ಮಾರಿ.
ಇಲ್ಲಿ ಮೀನ್ ಹಿಡಿತ ನೋಡ್ರಿ ಜನಗಳು. ಮೆಲ್ಲಕ್ಕಿಳಿ. ಏ ಜರಗತದ ನೋಡ್, ಹುಷಾರಿ. ಏ ಇಳ್ಯಾಕ್ ನನಗ್ ಬರಲ್ಲ ಬಿಡು, ಇಳ್ಯಾಕ್ ನನಗ್ ಬರಲ್ಲ. ಆ ಕಡ್ಲಿಂದ ನೋಡಂಬ.
ಅಲ್ಲಿ ಅವ್ರು ಅಕ್ಕ ಕುಂತಾರ ನೋಡ್ ಹಂಗೆ.
ಹಾ,
ಆ ಕಡೆ ಇಡ್ಲ ಕುಂತಾರ ಇಲ್ಲಿಗ.
ಎಲ್ಲಿ ಸ್ನೇಹಿತರೆ, ಇಲ್ಲಿಂದ ಇಳಿಯೋದಕ್ ಬರೋದಿಲ್ಲ.
ಅಲ್ಲಿ ಜಗ್ಗಿ.
ಎಲ್ಲಾದ್ರೂ ಬಿದ್ರೆ ಏನ್ ಮಾಡೋದು? ಪೂರ್ತಿ ಸ್ಲಿಪ್ ಆಗೋ ಚಾನ್ಸಸ್ ಇದೆ. ಬೇಡ ಬೇಡ ಇಲ್ಲಿಂದ. ಅದ್ರಗೋಸ್ಕರ ಏ ಮೆಲ್ಲಕ್ ಹೋಗ್ಬೇಡ ಹೋಗ್ಬೇಡ. ನೋಡಿ ಯಾವ ತರ ಇದೆ ದಾರಿ ಅಂತ ನೋಡಿ. ಅಲ್ಲಿಂದ ಹಿಂಗೆ ಇಳಿಬೇಕು, ಹಿಂಗ್ ಇಳಿಬೇಕು. ಅಲ್ಲಿ ಎಲ್ಲಾದ್ರೂ ಬಿದ್ರೆ ಸೀದಾ ಕೆಳಗಡೆ ಹೋಗ್ಬಿಡ್ಬೇಕಾಗುತ್ತೆ. ಬಾ ಈ ಕಡೆ ಬಾ, ಹಿಂದಕ್ ಬಾ. ಇವಾಗ ಅಲ್ಲಿ ಏನ ಆ ಕಡೆ ದಂಡಿದೆಲ್ಲ ಆ ಲೊಕೇಶನ್ ಅಲ್ಲಿ ಹೋಗ್ಬಿಟ್ಟು ಇವಾಗ ನೋಡುವ ಪ್ರಯತ್ನ ಮಾಡ್ತೀವಿ. ಅಲ್ಲಿ ಇಳಿಯೋದಕ್ಕೆ ದಾರಿ ಇದೆ ಚೆನ್ನಾಗಿ. ಹೆಂಗ ಅನ್ಸಕತ್ತ?
ಸೂಪರ್. ಅಂಜಿಕ್ ಬರಕ್ ಕುಂತದ ಹಂಗೆ.
ಸೂಪರ್. ಅಂಜಿಕೆ.
ಹಾ.
ಕೆಳಗಿಳಿತ?
ಅಲ್ಲಪ್ಪ.
ಹಾ.
ಅಲ್ಲ.
ನೋಡಿದ್ರೆ ಭಯ ಆಗಂಗ ಅಂಜಿಕ್ ಬರ್ತದಲ್ಲ.
ಜಗ್ಗಿ ಅಂಜಿಕ್ ಬರ್ತದೆ.
ಸ್ನೇಹಿತರೆ, ಇವಾಗ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಓ ಅಯ್ಯಪ್ಪ, ಏನ್ ಡೇಂಜರ್ಲೇ! ಈ ಕಡೆ ಎಲ್ಲ ನೀರು ಸೆಳವಿಲ್ಲ ನಾವು. ಯಾದಗಿರಿಯ ಒಂದು ಹೊಸ ಬ್ರಿಡ್ಜ್ ಮೇಲೆ ನಿಂತ್ಕೊಂಡಿದ್ವಿ. ನೀರು ನೋಡಿ ಯಾವ ತರ ಹೋಗ್ತಾ ಇದೆ ಅಂತ. ಯಾವ್ದು ಕಾಣಕತ್ತಿ ಜಾರ್ಬಂಡಿ?
ತಿರ್ಗಾ
ಇದಾ ಜಾರ್ತನ?
ಜಾರಿದ್ರ ಸೀದಾ ಹೋಗ್ತಿ.
ಎಲ್ಲಿ?
ಇಲ್ಲಿ ಕೆಳಗಿಲ್ಲ, ಅಲ್ಲಿ ಅದ.
ನೀನ್ ಇಲ್ಲಾದ್ರೂ ಹಂಗ ಹಿಂಗ ಒದ್ದಾಡ್ತ ಮಗ, ನೀನ್ ಈಸ ಬರ್ತ ನಿನಗ ಅಲ್ಲ.
ಹಿಂಗ ಬಂದು ಹೋದ್ ಸೀದಾ ಹೊಸ ಬ್ರಿಡ್ಜಿಗೆ, ಹಳೆ ಬ್ರಿಡ್ಜಿಗೆ.
ಅಲ್ಲಿ ಆದ್ರೆ ಎಲ್ಲದ ಹಳೆ ಬ್ರಿಡ್ಜ್?
ಅಲ್ಲಿ ಅದ.
ಫ್ರೆಂಡ್ಸ್, ಅಲ್ಲಿದೆ ನೋಡಿ ಹಳೆ ಬ್ರಿಡ್ಜ್. ಇಲ್ಲಿಂದ ಹೆಂಗ್ ಕಾಣಿಸ್ತಾ ನೋಡಿ, ಅದೇ ಹಳೆ ಬ್ರಿಡ್ಜ್. ಇವಾಗ ಅಲ್ಲಿ ಕೂಡ ಹೋಗಮ್ಮ ಹೆಂಗ?
ಹಾ.
ಸ್ನೇಹಿತರೆ, ಈ ಒಂದು ಬ್ರಿಡ್ಜ್ ಮೇಲೆ ಹೋಗೋದಕ್ಕೆ ಭಯ ಆಗ್ತಾ ಇದೆ ನೋಡ್ರಿ. ಈ ಕಡೆ ಹೆಂಗಿದೆ ತೆಗ್ಗಂತ ಮುಂದೆ ನೋಡಿ ನಡಿಪ್ಪ.
ಏನು?
ಹ? ಎಲ್ಲಿ?
ಇಲ್ಲಿಗೆ.
ಇಲ್ಲ.
ಮತ್ತೆ ಬಂದ.
ಬರಲ್ ಗಪ್. ಸ್ನೇಹಿತರೆ, ಇಲ್ಲಿ ನೋಡಿ ಜೇನಿದೆ. ದೇವರಾಜ ನೋಡಿದ್ದಾನೆ.
ಒಮ್ಮಲಿಗೆ ಅಂಜಿಕೆ ಬಂತ್ ನನಗೆ.
ಅಂಜಿಕ್ ಬಂತು. ದೊಡ್ಡ ಜನ ಅದ, ಅದಕ್ಕಿನ್ನ ಕಡಿತಲ್ಲ, ಮುಗಿತ್ ಕತೆ ಅಂತ ತಿಳಿಬೇಕು.
ಮೂಗೆಲ್ಲ ಇಷ್ಟು ತುಂಡಾಗಿ ಹೋಗ್ತದೆ.
ಏನ್ ಫಾಸ್ಟ್ ಹೊಂಟಲ್ಲಿ?
ಅವು ನೀರ್ ಈ ಕಡೆ ಬರ್ಬೇಕ, ಇವು ನೀರ್ ಆ ಕಡೆ ಹೋಗ್ಬೇಕ.
ಯಾವ ನೀರು?
ಇವು ನೀರ್ ಆ ಕಡೆ ಹೋಗ್ಬೇಕು, ಇವು ನೀರ್ ಈ ಕಡೆ ಹೋಗ್ಬೇಕು.
ತೆಗ್ನಾಗ್ಲಿಂತ ಗಡ್ಡಿಗೆ ಬರ್ತಾವಲ್ಲ.
ಮತ್ತ ನೀರ್ ತೆಗ್ ಬಂತಂದ್ರ ಗಟ್ಟಿಗೆ ಹೋಗಲ್ಲ.
ಅಲ್ಲ, ನೀರು ಹೊಳಿ ತುಂಬಿತ್ತಂದ್ರ ಬರ್ತಾವ.
ಮೂರ್ ಕಾಟ ಕೆತ್ತಾರ.
ಹಾ.
ಮೂರು ಈ ಸ್ವಲ್ಪ ಕೆತ್ತಾರ.
ಸ್ನೇಹಿತರೆ ನೋಡಿ, ಮೀನ ಹಿಡಿತಾರ. ಸೂಪರ್ ಆಗಿರ್ತಕ್ಕಂಥ ಲೊಕೇಶನ್. ದೇವರಾಜ ನೋಡ್ತಾ ಇದ್ದಾನೆ.
ಇವಾಗ ಬಿಟ್ರೆ ಏನದ, ಈ ಹೊಳೆಯಲ್ಲಿ ಕೂಡ ಏನದ ದೇವರಾಜ ಮೀನ್ ಹಿಡಿಯಲು ಏನು ಹಿಂದೆ ಮುಂದೆ ನೋಡೋಣ. ಈಗ ಆರಾಮಾಗಿ ಮೀನ್ ಹಿಡ್ಕೊಂಡ್ ಸಾಯಂಕಾಲವರೆಗೆ ಇಲ್ಲೇ ಇರ್ತಾನ, ಆಮೇಲೆ ಸುಟ್ಕೊಂಡ್ ತಿಂತಾನ ಇಲ್ಲೇ.
ಅಲ್ಲೇ ಒಂದೆರಡು.
ಇಲ್ಲೊಬ್ರು ಫಾಲೋವರ್ ಸಿಕ್ಕಿದಾರೆ, ನಮ್ ಕಾಮಿಡಿ ರೀಲ್ಸ್ ನ ನೋಡ್ತಾರಂತ. ಯಾವ್ರು? ಹಳಿ ಸಾಗರ್. ಹಳಿ ಸಾಗರ್ ಅಂತ ನಮ್ ಡಿಸ್ಟಿಕ್ ಅವ್ರ ಇವರೆಲ್ಲ. ಬಿದ್ದು
ಜಿತಕ್ ಬಿದ್ದು.
ಈತಕ್ ಬೀಳಕತ್ತವನ್.
ಈತಕ್ ಬೀಳವಲ್ದು.
ಸ್ನೇಹಿತರೆ, ಇಲ್ಲಿ ಈ ಒಂದು ಹೊಳೆಯಲ್ಲಿ ಯಾವಾಗ್ಲೂ ಮೀನ ಹಿಡಿತಾರೆ ಜನಗಳು ಬಂದ್ಬಿಟ್ಟು. ಇವಾಗಂತೂ ಈ ಹೊಳೆ ನೋಡಂತೂ ನಮ್ಗೆ ಬಹಳ ಖುಷಿ ಆಯ್ತು.
ಇವಾಗ ಎಬ್ಬುತ್ತೀನಿ ನಾನು ಫಸ್ಟ್.
ಏ ರೇಸ್ ಬಾರಿ ಕೊಡ್ತಪ್ಪ ನಿನ್ ಗಾಡಿ. ಹೋಗಮ್ಮ.
ಓಮ್.
ಸ್ನೇಹಿತರೆ, ಈಗ ಯಾದಗಿರಿಯ ಹಳೆ ಬ್ರಿಡ್ಜ್ ಮೇಲೆ ನಾವಿದ್ವಿ. ಮೋಡ ಕೂಡ ನೋಡಿ ಜಾಸ್ತಿ ಆಗಿದೆ, ಅದ್ರಗೋಸ್ಕರ ಬೇಗ ಬೇಗ ನೋಡ್ಕೊಂಡು ಹೋಗ್ಬೇಕು. ಇವಾಗ ಟೈಮ್ ಆಗಿದೆ 5 ಗಂಟೆ 40 ನಿಮಿಷ ಟೈಮ್ ಆಗಿದೆ ನೋಡಿ. ಇದು ಯಾದಗಿರಿಯ ಹಳೆ ಬ್ರಿಡ್ಜು. ಅಲ್ಲಿ ಏನ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಕಾಣಿಸೋದು ಹೊಸ ಬ್ರಿಡ್ಜ್ ಅದು ನೋಡಿ, ಪೂರಾ ಕಲ್ಲಿಂದ ಮಾಡಿರೋದು ಇದು. ಇವಾಗ ಕೆಳಗಡೆ ಹೋಗ್ತೀವಿ. ಮೇಲ್ಗಡೆ ಏನಿದೆ ಬ್ರಿಡ್ಜ್ನ ನೋಡಿದೀವಿ, ಇವಾಗ ಏನಿದೆ ಕೆಳಗಡೆಯಿಂದ ನೋಡ್ತೀವಿ. ಅದಿಷ್ಟು ನೋಡಿದ್ರೆ ಕಂಪ್ಲೀಟ್ ಆಗುತ್ತೆ. ಮನೇಲಿ ಕೆಲಸ ಇದೆ, ಬೇಗ ಬೇಗ ಹೋಗ್ಬೇಕು. ಹಾಗೆ ಮೋಡ ಆಗ್ತಾ ಇದೆ. ಅದೇನಾದ್ರೂ ಮಳೆ ಬಂತಂದ್ರೆ ಬೈಕ್ ಮೇಲೆ ಬಂದಿದ್ವಿ, ತೊಯ್ದೋಗ್ಬಿಡುತ್ತೆ, ಲೇಟ್ ಆಗುತ್ತೆ ಮತ್ತೆ ಮನೆಗೆ ಹೋಗೋದಕ್ಕೆ. ಇಲ್ಲೇ ನಮ್ಮ ಫಾಲೋವರ್ಸ್ ಮತ್ತೆ ಸಿಕ್ಕಿದ್ದಾರೆ, ಇಲ್ಲೊಂದು ಎರಡು ಜನ ಅಣ್ಣವ್ರು ಸಿಕ್ಕಿದ್ದಾರೆ, ಅವ್ರ ಜೊತೆ ಸ್ವಲ್ಪ ಮಾತಾಡ್ತೀವಿ. ಯಾದಗಿರಿಯ ಹಳೆ ಬ್ರಿಡ್ಜ್ಗೆ ಇವಾಗ ಬಂದಿದ್ವಿ ನೋಡಿ, ಇಲ್ಲಿದೆ ನೋಡಿ, ಹೇಗೆ ಕಾಣಿಸ್ತಾ ನೋಡಿ ಬ್ರಿಡ್ಜ್. ಮೇಲ್ಗಡೆ ಬಸ್ ಕೂಡ ಹೋಗ್ತಾ ಇದೆ.
ಮೊಸಳೆ ಆಬಿದ್ರಾಗ.
ಹಾವು ಮತ್ತೆ ಒಳ್ಳೆ ಅದ ಮತ್ತೆ ಇರ್ಬೋದು, ಹೇಳಕ್ಕಾಗಲ್ಲ.
ಅಲ್ಲಿ ಹಾಕಿರ್ಬೋಣ.
ಇಲ್ಲ ಕೇರ್. ಓ, ಪ್ರಾದೇಶಿಕ ಅರಣ್ಯ ವಲಯ ಯಾದಗಿರಿ, ಯಾದಗಿರಿ ವಿಭಾಗ. ಇದ್ರ ಒಳಗೆ ಮೊಸಳೆ ಇರ್ಬೋದು ಅಂತ ಹಾಕಿದಾರೆ ಸ್ನೇಹಿತರೆ. ಇದನ್ನ ಏನಿದೆ ದೇವರಾಜ ನೋಡಿದಾನ, ಭಯ ಆಗ್ಬಿಟ್ಟದ ಈಗ ಮೊಸಳೆ ಯಾವಂತ. ಸ್ನೇಹಿತರೆ ನೋಡಿ ಎಷ್ಟೊಂದು ನೀರು ಬಂದಿದೆ ಅಂತ. ಪೂರ್ತಿ ದೇವಸ್ಥಾನ ಏನಿದೆ ಮುಳುಗೋಗಿದೆ. ಇನ್ನೂ ಒಂದು ಅರ್ಧ ಇದೆ, ಅರ್ಧ ಮುಳುಗೋಗಿದೆ. ಅದು ಹೊಸ ಬ್ರಿಡ್ಜಲ್ಲಿ ಕಾಣಿಸ್ತಿರೋದು. ಹಿಂಗೆ ನೋಡಿದ್ರೆ ನೋಡಿ, ಇದು ಹಳೆ ಬ್ರಿಡ್ಜು. ಹಾಂ, ಏನಪ್ಪ ದೇವರಾಜ್?
ಏನಿಲ್ಲ, ನೋಡಕ್ ಕುಂತೀನಿ.
ನೋಡಕತ್ತೆ. ಸ್ನೇಹಿತರೆ, ಅದು ಮಳೆ ಬರುತ್ತಂತ ಅಂದ್ಕೊಂಡಿದ್ವಿ, ಆದರೆ ಇನ್ನೂ ಬರಲೇ, ಅಲ್ಲೇ ಕುತ್ಕೊಂಡು ಬಿಟ್ಟಿದೆ. ಇವಾಗಂತೂ ಆರಾಮಾಗಿ ಏನದಪ್ಪ ಅಂತಂದ್ರೆ ಇನ್ನೂ ಒಂದು ಅರ್ಧ ಗಂಟೆ ಏನದ ಆರಾಮಾಗಿ ನೋಡ್ಬಿಟ್ಟು ಹೋಗ್ತೀವಿ ಇವಾಗ.
ಸ್ನೇಹಿತರೆ, ಮಳೆ ಮೋಡ ಜಾಸ್ತಿ ಆಗ್ತಾ ಇದೆ, ಬರುವಂಗೆ ಕಾಣಿಸ್ತಾ ಇದೆ. ಇವಾಗ ಹೋಗ್ತೀವಿ. ತುಂಬಾ ಚೆನ್ನಾಗಿದೆ, ನೋಡಿದ್ವಿ ಪ್ಲೇಸ್ ಅಂತ, ತುಂಬಾ ಎಂಜಾಯ್ ಮಾಡ್ದಂಗಾಯ್ತು. ಈಗ ಡೈರೆಕ್ಟ್ ಆಗಿ ಇವಾಗ ಊರಿಗೆ ಹೋಗ್ತೀವಿ. ಸ್ವಲ್ಪ ಮಾಲ್ ತಗೊಂಡ್ಬಿಟ್ಟು ಊರಿಗೆ ಹೋಗ್ತೀವಿ, ಅಂಗಡಿಗೆ ತಗೋಬೇಕು. ಮಳೆ ಹಿಂದೆ ಹಿಂದೆ ಹೋಗ್ತಾ ಇದೆ, ನಮ್ಗಂತೂ ಬರೋಂಗೇನು ಕಾಣಿಸ್ತಾ ಇಲ್ಲ. ಬರ್ದೇ ಇದ್ರೆ ಏನು ಚೆನ್ನಾಗಾಯ್ತು. ನಡಿ ಹೋಗಮ್ಮ. ರೈಟ್. ಏನ್ ಮಾಡಕತ್ತಿ? ನಮಸ್ಕಾರ ಅಣ್ಣಾರ, ನಮಸ್ಕಾರ. ಏನ್ ತಿಂತೀನಿ? 20 ರೂಪಾಯಿ ಒಂದಂತ ಮಸಾಲ ಮಾಡ್ತಾನಂತ ಹತ್ತೀನಿ. ಹಾಂ ಸ್ನೇಹಿತರೆ, ಇವಾಗ ಪಾನಿಪುರಿನ ತಿಂದಿದ್ವಿ ದೇವರಾಜ ನಾನು. ಏನಿದೆ, ಇವಾಗ ಟೈಮ್ 7 ಗಂಟೆ ಆಗ್ತಾ ಇದೆ ಟೈಮು. ಇವಾಗ ಇನ್ನೇನು ಊರಿಗೆ ಹೋಗಲು ರೆಡಿ ಆಗಿದ್ದೀವಿ. ಇವಾಗ ಮಾಲ್ ಅದನ್ನು ತಗೊಂಡಿದ್ದೀವಿ. ಸ್ನೇಹಿತರೆ, ಈಗ ಟೈಮ್ 7:30 ಆಗಿದೆ. ಕೊನೆ ಕೂಡ ಈಗ ಆರಾಮಾಗಿ ಮನೆಗೆ ಬಂದಿದ್ದೀವಿ. ಇವಾಗ ಏನಿದೆ, ದೇವರಾಜ ಕಾಲು ಕೈ ಮುಖ ತಗೊಂಡು ಕುತ್ಕೊಂಡಿದ್ದಾನೆ. ಇವಾಗ ನಾನು ಕೂಡ ಇವಾಗ ಇನ್ನೂ ಏನು ಫ್ರೆಶ್ ಆಗಿ ಆಗಿಲ್ಲ. ಸ್ನೇಹಿತರೆ, ಇವಾಗ ಟೈಮ್ 9 ಗಂಟೆ ಆಗ್ತದೆ. ಇವಾಗ ವಿಡಿಯೋ ಎಡಿಟಿಂಗ್ ಅದು ಮಾಡಬೇಕು, ಭಾಳಷ್ಟು ಕೆಲಸ ಇದೆ. ಹಾಗೆ ನಿದ್ದೆ ಕೂಡ ಮಾಡಬೇಕು. ಯಾಕಂದ್ರೆ ಇವತ್ತೊಂದು ದಿವಸ ನಿದ್ದೆ, ಮತ್ತೆ ನಾಳೆ ಬೆಳಗ್ಗೆನೆ ಏನಿದೆ ಬೆಂಡೆಕಾಯಿನ ತೊಗೊಂಡು ಮತ್ತೆ ಯಾದಗಿರಿಗೆ ಹೋಗ್ಬೇಕಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.